ದಾಸರಿಗೆ ಬಂಧುಗಳೇ, ಇವತ್ತೇನು ಸ್ವಾಭಿಮಾನಿ ಕುರುಬ ಸಮಾಜದ ಕಲಬುರಗಿ ಜಿಲ್ಲೆಯ ಎಂಟು ಮತಕ್ಷೇತ್ರದಿಂದ ಬಂದಂತ ಸ್ವಾಭಿಮಾನಿ ಕುರುಬ ಸಮಾಜದ ಈ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯ ವ್ಯಕ್ತಿಗಳು ಹೊಂದಿಕೊಂಡು ನಿಮ್ಮ ವೇದಿಕೆ ಮುಂಭಾಗದಲ್ಲಿರುವಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಂಶದವರಿಗೆ ನಾನು ನಮಸ್ಕಾರವನ್ನು ಸಲ್ಲಿಸಿ, ಬಂಧುಗಳೇ, ಇವತ್ತು ಏನು ಇವತ್ತು ಸ್ವಾಭಿಮಾನಿಗಳು ಯಾಕೆ ಒಂದಾಗಿದ್ದೀವಿ ಅಂತೇಳಿ ಪದೇ ಪದೇ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ, ಬಿದಾರ್ ಜಿಲ್ಲೆಯಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ ನಮಗೆ ಸಿಂಧುತ್ವ ಪ್ರಮಾಣ ಪತ್ರ, ಎಸ್ ಟಿ ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ಬೇಕಂತ ಹೇಳಿದಾಗ ಇಲ್ಲಿನ ಸಚಿವರಾಗಿರ್ಬೋದು, ಇಲ್ಲಿನ ಶಾಸಕರುಗಳಾಗಿರ್ಬೋದು, ನಮಗೆ ಕುರುಬರಿಗೆ ಎಸ್ ಟಿ ಸಿಂಧುತ್ವ ಪ್ರಮಾಣ ಪತ್ರ ಇದ್ರೂ ಕೂಡ ಕೊಡುತ್ತಿಲ್ಲ. ಕೊಡದ ಕಾರಣಕ್ಕೋಸ್ಕರ ನಮ್ಮ ಜಾಬ್ ಇವತ್ತು ನೌಕರಿ ಮಾಡ್ತಿದ್ದಾರೆ, ನಮ್ಮ ಅಧಿಕಾರದಲ್ಲಿದ್ದಾರೆ, ನಮ್ಮ ಟೀಚರ್ಸ್ಗಳಿದ್ದಾರೆ, ಇವತ್ತು ಅವರಿಗೆಲ್ಲ ಸಿಂಧುತ್ವ ಪ್ರಮಾಣ ಪತ್ರ ಕೊಟ್ಟರು ಕೊಡ್ತಿಲ್ಲ. ಅದಕ್ಕೋಸ್ಕರ ಆ ಸಿಂಧು ಪ್ರಮಾಣ ಕೊಡಲ್ಲ ಅಂತಂದ್ರೆ ಅದಕ್ಕೋಸ್ಕರ ನಮ್ಮ ಒಬ್ಬ ಪ್ರಾಣ ಕೂಡ ಕಳ್ಕೊಂಡಿದ್ದಾನೆ ಚಿಂಚೋಳಿ ತಾಲೂಕದಲ್ಲಿ ಕೂಡ. ಅವಾಗ ಕೂಡ ಈ ಇಲ್ಲಿ ಸಚಿವರು ಕೂಡ ಇದ್ರಿ, ತಾವೇನು ಹೋಗಿ ಏನದ ಅವಾಗ ಏನ್ರ ಸಂತಾನ ಹೇಳಿದ್ರ್ಯಾ? ಹೇಳಿಲ್ಲ. ಈಗ ಎಲೆಕ್ಷನ್ ಮೂಮೆಂಟ್ ಅದ, ಈಗ ಮನೆಗೆ ಹೋಗ್ತೀರಿ, ಸಂತಾನ ಹೇಳ್ತೀರಿ, ಬರ್ತೀರಿ. ಆದ್ರೆ ಕುರುಬರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ಕಂತ ಏನದ ಇಷ್ಟೇ ಇರಮ್ರೆ. ನಾವು ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಾವಿರಾರು ರೈತರ ಮೇಲೆ, ಅಮಾಯಕರ ಮೇಲೆ ಇವತ್ತು ದೌರ್ಜನ್ಯಗಳಾಗ್ತಿದ್ದೇವೆ ಹಳ್ಳಿಗಳಲ್ಲಿ. ಇವತ್ತು ಹಳ್ಳಿಗಳಲ್ಲಿ ನಮ್ಮ ಹಾಲು ಮತ ಸಮಾಜ ಎಲ್ಲ ಸಮಾಜನ ಸೋದರತ್ವವಾಗಿ ಅಣ್ಣ ತಮ್ಮಂದರಾಗಿ ಇವತ್ತ ನೀರು ಕೇಳಿದರೆ ಹಾಲು ಕುಡಿಸಿದಂತ ಇಂಥ ಹಾಲು ಮತ ಸಮಾಜಕ್ಕೆ ದ್ರೋಹ ಬೈತಿದ್ರಲ್ರಿ ನೀವು. ಇವತ್ತು ನೀವು ರಾಜಕಾರಣಿಗಳಿಂದ, ಗುಮ್ಮಕದಿಂದ ಕೆಲವೊಂದು ಕಿಡಿಗೇಡಿಗಳು ಹಳ್ಳಿಗಳಲ್ಲಿ ಇವತ್ತು ನಮ್ಮ ಅಮಾಯಕ ನಮ್ಮ ಸಮಾಜದರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡೋದು ಅದೊಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಂಧುಗಳು, ತಿಳ್ಕೊಬೇಕು ತಾವೆಲ್ಲ. ಅಟ್ರಾಸಿಟಿ ಕೇಸ್ ಮಾಡೋದು, ದುಡ್ಡು ಕೇಳೋದು. ಇವತ್ತ ಅಧಿಕಾರಿಗಳಿಗೆ ಕೂಡ ನಾವು ಪ್ರಶ್ನೆ ಮಾಡ್ತೀವಿ, ಸಾಕ್ಷಿ ಸಮತೆ ಇರ್ಲಾರ್ದೇನೆ ತಾವೇನದ ಅಟ್ರಾಸಿಟಿ ಕೇಸ್ ಮಾಡಿದ ತಕ್ಷಣ ಏನದ ಅಟ್ರಾಸಿಟಿ ಕೇಸ್ ಮಾಡಿಬಿಡ್ತೀರಿ ಅವ್ರ ದಬ್ಬಾಳಿಕೆಗೆ. ಸರ್, ತಮಗೆ ನಾವು ವಿನಂತಿ ಮಾಡಿಕೊಳ್ಳುತ್ತೀವಿ, ಅಮಾಯಕ ಜನರ ಮೇಲೆ ಬೇಕಂತೇಳಿ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಇವತ್ತೊಬ್ಬ ನಿಂಗಣ್ಣ ರದ್ದೇವಾಡಗಿ ಇವತ್ತು ಸಮಾಜವನ್ನು ಜಾಗೃತಿ ಮಾಡ್ತಾನೆ, ಸಮಾಜದಲ್ಲಿ ಶಿಕ್ಷಣ ಬಗ್ಗೆ ಹೇಳ್ತಾನೆ, ಸಂಘಟಿತನೆ ಮಾಡ್ತಾನೆ ಅಂತೇಳಿ ಇವತ್ತು ನಿಂಗಣ್ಣ ರದ್ದೇವಾಡಗಿ ಹಿಡಿದುಕೊಂಡು ಕೆಲವೊಂದು ಎಲ್ಲ ಯುವಕರ ಮೇಲೆ ಏನಾದ ಅಟ್ರಾಸಿಟಿಗಳು ಮಾಡ್ತಾರೆ ಬಂಧುಗಳು. ಇವತ್ತು ಅರ್ಥ ಮಾಡ್ಕೊಳ್ಬೇಕು, ನಮಗೆ ಅಟ್ರಾಸಿಟಿ ಕೇಸ್ ಯಾಕಾಯ್ತು? ನಾವ್ ಎಷ್ಟು ಇರ್ಲಾರ್ಸಲೇಕ ಅಟ್ರಾಸಿಟಿ ಕೇಸ್ ಆಗ್ತಿದೆ ಬಂಧುಗಳು. ಇವತ್ತ ಇವತ್ತು ಅಟ್ರಾಸಿಟಿ ಕೇಸ್ ನಮ್ಮ ಮೇಲೆ ಆಗ್ತಿದೆ ಅಂತಂದ್ರೆ, ನಮ್ಮ ಮೇಲೆ ದೌರ್ಜನ್ಯಗಳು ಆಗ್ತಿದೆ ಅಂತಂದ್ರೆ ಇವತ್ತು ಕಾರಣ ಯಾರು? ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಆಳಿರುವಂತಹ ಮಹಾನ್ ನಾಯಕರು ಯಾರಿದ್ರಂತೆ ತಮ್ಗೆಲ್ಲರಿಗೂ ಗೊತ್ತಿದೆ. ನಾನೇನ್ ಹೆಸರು ಹೇಳಲ್ಲ, ನಾ ಸಣ್ಣವೀನಿ, ನಾ ಯಾರ ಹೆಸರು ಹೇಳಕ್ ಹೋಗಲ್ಲ. ನಮ್ಮನ್ನು ಆಳಿರುವಂತ, ನಮ್ಮನ್ನು ಓಟನ್ನು ತೆಗೆದುಕೊಂಡಂತ ಮಹಾನ್ ನಾಯಕರು ಯಾರಂತೂ ತಮಗ್ ಗೊತ್ತಿದೆ. ನಾವೆಲ್ಲ ಕುರುಬ ಸಮಾಜದವರು ಶಾಣೆ ಇದ್ದೀವಿ. ಬರುವಂತ ಏಳನೇ ತಾರೀಕು ನಾವ್ ಏನ್ ಶಿಕ್ಷೆ ಕೊಡ್ಬೇಕು? ಕುರುಬರ ಗರ್ಜಿಸಿದರೆ ಕರ್ನಾಟಕ ನಡುಗ್ತದ ಅಂತ ಒಂದಿದೆ ಬಂಧುಗಳೇ. ಹೆದರಿಸೋರು ಹಲವಾರು, ಹೆದರಿಕೆ ಹಾಕೋರು ಕೆಲವರು.
ಎದರಿ ಓಡಿ ಹೋಗುವ ಮೂರ್ಖರು, ಎದುರಿಸರನ್ನು ಎದಿ ತಟ್ಟಿ ನಿಲ್ಲೋರೆ ಈ ಸ್ವಾಭಿಮಾನಿ ಕುರುಬರು. ಅಭಿಮಾನದಿಂದ ಹೇಳ ನಾನೊಬ್ಬ ಭಾರತಿ ಎಂದು, ಸ್ವಾಭಿಮಾನದಿಂದ ಹೇಳು ನಾನು ಅಪ್ಪಟ ಕನ್ನಡಿಗನೆಂದು, ಎದೆ ತಟ್ಟಿ ಹೇಳು ನಾನೊಬ್ಬ ಅಪ್ಪಟ ದೇಶಭಕ್ತ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿ ಎಂದು. ಬಂಧುಗಳು, ಇವತ್ತು ನಾವು ಎಷ್ಟಿ ಕೇಳ್ತಿದ್ದೀವಿ. ಸುಮಾರು ಅರವತ್ತು ವರ್ಷಗಳಿಂದ ನಮ್ಮ ಸಮಾಜದ ಹಿರಿಯರು ಹೋರಾಟವನ್ನು ಮಾಡ್ಕೊತ ಬಂದಿದ್ದಾರೆ. ನಾವು ಇಲ್ಲಿ ಬಂದದ್ದು ಯಾವ ಪಕ್ಷ ಪಂಗಡವನ್ನು ಬಿಟ್ಟು ನಾವು ಸ್ವಾಭಿಮಾನದಿಂದ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಇವ್ಯಾವ ಪಕ್ಷ ನಮ್ಗೆ ಬೇಕಾಗಿಲ್ರಿ. ನಮಗ್ ಬೇಕಾಗಿದ ಹಸುವಾಗ್ಯದ, ಎದುರು ಹಸುವಾಗ್ಯದ.